ಕಟ್ಟಾ ಹಿಂದುತ್ವವಾದಿ ಸನ್ಮಾನಿಸಿದ ಈಶ್ವರಪ್ಪನವ್ರನ್ನ ಜೊತೆ ಇದ್ದಂಥವ್ರು. ಆದರೆ ಅವ್ರಿಗೆ ಗೊತ್ತಾಯ್ತು ಇದು ಪೊಳ್ಳು ಹಿಂದುತ್ವವಾದಿ, ನಿಜವಾದ ಒಂದು ಹಿಂದುತ್ವ ಅಂದರೆ ಅದು ಮೋದಿಜಿಯವರು, ಕಮಲ್ದವು, BJP ಅಂತೇಳಿ ಮತ್ತೊಮ್ಮೆ ಶಕ್ತಿ ತುಂಬಲಿಕ್ಕೋಸ್ಕರ ನಮ್ಮ ಶ್ರೀಧರ್ ಬಿಜೂರ್ ಅವರು ಬಂದಿರೋ ನಮಗೆ ಬೈಂದೂರು ಕ್ಷೇತ್ರದಲ್ಲಿ ಒಂದು ಆನೆ ಬಲ ಬಂದಂಗೆ ಆಗಿದೆ ಅಂತೇಳಿ ನಾನು ಅಭಿಮಾನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸರ್.
ಈ ರಾಷ್ಟ್ರಭಕ್ತ ಬಳಗ ಏನಾಗುತ್ತೆ? ಶ್ರೀಧರ್ ಬಿಜೂರೇ ಬಂದರು, ರಾಷ್ಟ್ರಭಕ್ತ ಬಳಗ.
ಪಾಪ ಈಗ ಸುಮಾರು 20 ಜನ ಸ್ವತಂತ್ರ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ಪಾಪ ಸಹಜವಾಗಿ ಅವರು ಕೂಡ ಸ್ಪರ್ಧೆ ಮಾಡಿದ್ದಾರೆ. ಮತದಾರರು ರಾಷ್ಟ್ರೀಯ ವಿಚಾರಗಳನ್ನು, ರಾಷ್ಟ್ರೀಯತೆ ವಿಚಾರದಲ್ಲಿ ಕೆಲಸವನ್ನು ಮಾಡಿದಂಥ ಮೋದಿಜಿಯವರು BJP ಮತವನ್ನು ಹಾಕ್ತಾರೆ.
ಹಾಗೂ ಮಂಡಲಾಧ್ಯಕ್ಷರಿಗೂ ವಂದಿಸ್ತೇನೆ, ಸ್ಥಳೀಯ ಜನಪ್ರಿಯ ಶಾಸಕರಿಗೂ ವಂದಿಸ್ತೇನೆ, ರಘುಪತಿ ಭಟ್ರಿಗೂ ವಂದಿಸ್ತೇನೆ, ನನ್ನೆಲ್ಲ ಹಿರಿಯ ಬಂಧುಗಳಿಗೆ, ಕಾರ್ಯಕರ್ತ ಮಿತ್ರರಿಗೆ ವಂದಿಸ್ತಾ, ಕಳೆದ 23 ವರ್ಷದಿಂದ ನಾನು ವಿವಿಧ ಕ್ಷೇತ್ರದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಧರ್ಮ ಜಾಗರಣದಲ್ಲಿ ಶ್ರೀಧರ್ ಬಿಜೂರ್ ಕೆಲಸ ಮಾಡಿದ್ದಾರೆ. ರಾಷ್ಟ್ರೀಯ ವಿಚಾರ ಬಂದಂಥ ಸಂದರ್ಭದಲ್ಲಿ, ಚುನಾವಣೆಯ ಸಂದರ್ಭದಲ್ಲಿ ಎಲ್ಲ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ನಾನು ಕಾರ್ಯಕರ್ತನಾಗಿ ದುಡಿದಿದ್ದೇನೆ. ಇತ್ತೀಚಿನ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯಕರ್ತರ ಕಡೆಗಣನೆ ಆಗ್ತಾ ಇದೆ ಅನ್ನುವ ಕೂಗು ಕಾರ್ಯಕರ್ತರಲ್ಲಿ ಕೇಳಿ ಬಂದಂಥ ಸಂದರ್ಭದಲ್ಲಿ ಆ ಕಾರ್ಯಕರ್ತರ ಧ್ವನಿಯಾಗಿ ನಾನು ಒಂದು ಸಂಘಟನೆ ಮಾಡಿಕೊಂಡೆ. ಅದೇ ಸಂದರ್ಭದಲ್ಲಿ ಮಾನ್ಯ ಈಶ್ವರಪ್ಪರವರು ಈ ಲೋಕಸಭಾ ಚುನಾವಣೆಯ ನಿಮಿತ್ತ ತಾನೊಬ್ಬ ಅಭ್ಯರ್ಥಿ, ನಾನು ಮೋದಿಯ ಪರವಾಗಿ ರಾಷ್ಟ್ರಭಕ್ತರ ಬಳಗ ಮಾಡಿಕೊಂಡಿದ್ದೇನೆ, ನಾನು ಈ ಬಾರಿ ಇಲ್ಲಿ ಚುನಾವಣೆ ನಿಲ್ತಾ ಇದ್ದೇನೆ, ನನಗೆ ನೀವು ಎಲ್ಲ ಬೆಂಬಲ ಸೂಚಿಸಬೇಕು ಅಂತಂದೇಳಿ ಹೇಳಿ ಕೇಳಿಕೊಂಡ್ರು. ರಾಷ್ಟ್ರಕ್ಕಾಗಿ ಮೋದಿ ಇದ್ದಾರೆ, ಮೋದಿ 370 ಆ್ಯಕ್ಟನ್ನು ತೆಗೆದು ಹಾಕಿದ್ದಾರೆ, ಕಾಶ್ಮೀರದ ಜನರಿಗೆ 35A ಕೊಟ್ಟಿದ್ದಾರೆ, ರಾಮ ಮಂದಿರ ಕೊಟ್ಟಿದ್ದಾರೆ ಅಲ್ವಾ. ಎಲ್ಲ ಸಂದರ್ಭದಲ್ಲೂ ಕೂಡ ಮೋದಿಯನ್ನು ನೆನೆಸ್ಕೊಳ್ತಕ್ಕಂಥ ಸಾಕಷ್ಟು ಕಾರ್ಯಕ್ರಮಗಳು ನಮ್ಮ ಕಣ್ಮುಂದೆ ಇದ್ದಂಥ ಸಂದರ್ಭದಲ್ಲಿ ಮೋದಿ ಹೆಸರು ಹೇಳಿ ಯಾರು ಬಂದ್ರೂ ಕೂಡ ನಾವು ಸಪೋರ್ಟ್ ಮಾಡುವಂಥ ಮಾನಸಿಕತೆ ನಾವು ಬೆಳೆಸ್ಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಸ್ಥಳೀಯ ವಿಚಾರನೂ ಇತ್ತು, ಮತ್ತು ಮೋದಿಯ ಕಾರ್ಯಕ್ರಮನೂ ಇದೆ ಅನ್ನೋ ಕಾರಣಕ್ಕೆ ಈಶ್ವರಪ್ಪ ಅವರಿಗೆ ನಾವು ಬೆಂಬಲಿಸಿದ್ದು ಸತ್ಯ. ನಾವು ಕಾರ್ಯಕ್ರಮ ರೂಪುರೇಷೆ ಮಾಡಿ ಕಾರ್ಯಕ್ರಮಗಳನ್ನು ಸೆಟ್ ಮಾಡಿಬಿಟ್ಟು ಅವ್ರ ಜೊತೆ ಸೇರಿಕೊಂಡು ಚುನಾವಣೆಗೆ ಇನ್ನೇನು ಇಳಿಬೇಕು ಅಂತಂದೇಳಿ ಹೇಳುವ ಸಂದರ್ಭದಲ್ಲಿ ಅವರು ಮೋದಿಯ ಹೆಸರಲ್ಲಿ ಟಾರ್ಗೆಟ್ ಮಾಡಿದ್ದು ಖಾಲಿ BJPಯ ಮತಗಳನ್ನು ಮಾತ್ರ, BJPಯ ಮತಗಳನ್ನು ಮಾತ್ರ ಟಾರ್ಗೆಟ್ ಮಾಡಿ ಮೋದಿ ಹೆಸರಲ್ಲಿ ಅಂತಂದೇಳಿ ಹೇಳಿದರು. ಹಾಗೆ ಕಾಂಗ್ರೆಸ್ಸಿನ ಮತಗಳನ್ನು ಟಾರ್ಗೆಟ್ ಮಾಡತಕ್ಕಂಥ ಯಾವುದೇ ಮಾನಸಿಕತೆ ಅವರಿಗಿರಲಿಲ್ಲ. ಇದರ ಹಿಂದೆ ಇರ್ತಕ್ಕಂಥ ಅಜೆಂಡಾ ನಮಗೆ ಅರಿವಾಯಿತು. ಇದು ಮೋದಿಯ ಮತಗಳನ್ನು, ಮೋದಿ ಹೆಸರಲ್ಲಿ BJPಯ ಮತಗಳನ್ನು ಗಳಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸುವಂಥ ಹುನ್ನಾರ ಇದರಲ್ಲಿ ಅಡಗಿದೆ ಅಂತಂದೇಳಿ ತದನಂತರ ನಮಗೆ ಗೊತ್ತಾಗಿ ನಾವು ಹಿಂದೆ ಸರಿದ್ವಿ. ಅದೇ ಸಂದರ್ಭದಲ್ಲಿ ನೇಹಾಳ ಹತ್ಯೆ ಆದಂಥದ್ದು ಅದು ಮಾನಸಿಕವಾಗಿ ನಮಗೆ ವೇದನೆಗೊಳಗಾಗಿದೆ. ಜಿಹಾದಿಗಳ ಅಟ್ಟಹಾಸ ಜಾಸ್ತಿ ಆಗ್ತಾ ಇದೆ ರಾಜ್ಯದಲ್ಲಿ, ಕಾಂಗ್ರೆಸ್ ಸರ್ಕಾರ ಅವರಿಗೆ ಸಹಕಾರ ಕೊಡ್ತಾ ಇದೆ ಅನ್ನುವ ಕಾರಣಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ನಾವು ಒಟ್ಟುಗೂಡಿ ಈ ಬಾರಿ ನಾವು ರಾಷ್ಟ್ರೀಯ ಚುನಾವಣೆ ಇದು, ನಮ್ಮ ಸ್ಥಳೀಯ ವಿಚಾರವನ್ನು ಗೌಣವಾಗಿಸಿ ರಾಷ್ಟ್ರೀಯ ವಿಚಾರದಡಿಯಲ್ಲಿ ನಾವು ಮೋದಿಯವರನ್ನು ಗೆಲ್ಲಿಸಬೇಕು ಮತ್ತು ರಾಘವೇಂದ್ರ ಕೈ ಬಲಪಡಿಸಬೇಕು ಅಂತಂದೇಳಿ ಹೇಳುವ ನಿಟ್ಟಿನಲ್ಲಿ ನಾವೆಲ್ಲ ಅಲ್ಲಿಂದ ಹೊರಗೆ ಬಂದ್ವಿ. ಹೊರಗೆ ಬಂದು ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಎಲ್ಲ ಸ್ಪಷ್ಟನೆಗೂ, ಎಲ್ಲ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ನಾನು ಸ್ಪಷ್ಟನೆ ಕೊಡಲಿಕ್ಕೆ ಸಿದ್ಧನಿದ್ದೇನೆ.
ಕೇಳಿ ಕೇಳಿ. ಏನು?
ಈ ಹಿಂದೆ ನೀವು ಬಿಜೆಪಿಯನ್ನು ದೂರ್ತಾ ಇದ್ರಿ, ಹಿಂದೂ ಸಂಘಟನೆಯನ್ನ ಕಡೆಗಣಿಸ್ತಿದ್ರಿ, ಕಾರ್ಯಕರ್ತರ ಕಡೆಗಣಿಸ್ತಿದ್ರಿ. ಈ ಸ್ವಲ್ಪ ದಿನ ಬೆಳವಣಿಗೆ ನಂತರ ನಿಮ್ಗೆ ಎಲ್ಲ ರೀತಿಯಾದ ಅಸಮಾಧಾನ ಸರಿ ಆಯ್ತಾ ಅಂತ ನೀವು ಸೇರ್ಪಡೆ ಆದ ನಂತರ?
ನಾನೆಲ್ಲೂ ಕೂಡ BJPಯನ್ನು ದೂಷಣೆ ಮಾಡಲಿಲ್ಲ. BJPಯಲ್ಲಿ ಇರ್ತಕ್ಕಂಥ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಎಲ್ಲರೂ ಸರಿ ಇರ್ತಾರಂತ ನಾನು ಹೇಳೋದಿಲ್ಲ. ಒಂದೆರಡು ಸಂಖ್ಯೆಯ ಕಾರ್ಯಕರ್ತರಿದ್ದು ಅವರಿಗೆ ಅನ್ಯಾಯ ಆಗಿರ್ಬೋದು ಅಷ್ಟೇ ಬಿಟ್ಟರೆ ಆ ಅನ್ಯಾಯನ ಸರಿಪಡಿಸ್ತೇ ಅಂತಂದೇಳಿ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ನಾವು ಮನಗೊಟ್ಟಿದ್ದೇವೆ, ಸರಿಪಡಿಸ್ಕೊಂಡು ಹೋಗ್ತೇವೆ ಅಂತ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಮತ್ತೆ ಕಾರ್ಯಕರ್ತರ ಜೊತೆ ನಾವು BJPಗೋಸ್ಕರ ಮುಂದಿನ ದಿನದಲ್ಲಿ ಕೆಲಸ ಮಾಡ್ತೀವಿ.
ಪ್ರಮುಖವಾಗಿ ನೀವು ಆರೋಪ ಮಾಡಿದ್ದು ಏನಂತ ಕೇಳಿದ್ರೆ, ವೆಂಟೆಡ್ ಡ್ಯಾಮ್ಗಳು ಇಲ್ಲಿ ನಿರ್ಮಾಣ ಆಗಿದೆ. ಸೊ ಇಲ್ಲಿ ಯಾವುದ್ರಲ್ಲೂ ನೀರಿಲ್ಲ, ಒಂದು ಅವೈಜ್ಞಾನಿಕವಾದ ವೆಂಟೆಡ್ ಡ್ಯಾಮ್ಗಳು ನಿರ್ಮಾಣ ಆಗಿದೆ BJP ಸಂಸದರು ಮತ್ತು ಶಾಸಕರಿದ್ದಾಗ ಅಂತ. ಸೊ ನನಗೆ ಈಗ ಅಂದರೆ ಜನರಿಗೆ ಕ್ಲಾರಿಟಿ ಕೊಡುವ ಉದ್ದೇಶದಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ. ಸೊ ನಿಮ್ಮ ಅಭಿಪ್ರಾಯ, ಈಗ ನೀವೀಗ ವಾಪಸ್ ಬಂದಿದ್ರೋ ಅಥವಾ ಅದರಲ್ಲೇ ಇದ್ರೋ ಗೊತ್ತಿಲ್ಲ, ಏನೋ ಅದರಿಂದ ಬದಲಾವಣೆ ಆಗ್ತದೆ ಅಥವಾ ಅದರ ನಿಮ್ಮ ಸ್ಟೇಟ್ಮೆಂಟನ್ನು ವಾಪಸ್ ತಗೊಳ್ತಿದ್ರೆ ಹೇಗೆ?
ಆ ಸ್ಟೇಟ್ಮೆಂಟ್ ನಾನು ವಾಪಸ್ ತಗೊಳ್ಳೋದಿಲ್ಲ. ಒಳಹರಿವು ಇಲ್ಲ ಅಂತಂದೇಳಿ ವೆಂಟೆಡ್ ಡ್ಯಾಮ್ನಲ್ಲಿ ಹೇಳಿದ್ದೀನಿ, ಅದಂತೂ ಸತ್ಯ. ಸುಬ್ಬರಡಿ ವೆಂಟೆಡ್ ಡ್ಯಾಮ್ನಲ್ಲಿ ಉಪ್ಪು ನೀರು ಸಪ್ಪೆ ಆಗಲಿಲ್ಲ ಅಂತ ಹೇಳುವಂಥದ್ದು ಸತ್ಯ. ಮಾನ್ಯ ಶಾಸಕರ ಹತ್ರ ನಾನು ಚರ್ಚೆ ಮಾಡಿಬಿಟ್ಟು ಅಲ್ಲೊಂದು ಸಣ್ಣ ಸೇತುವೆ ಆಗಲಿಕ್ಕಿದೆ, ಅದು 3.5 ಕೋಟಿದು ನಾವು ಸ್ಯಾಂಕ್ಷನ್ ಮಾಡಿದ್ದೇವೆ, ಸದ್ಯದಲ್ಲಿ ಅದು ಟೆಂಡರ್ ಆಗ್ತದೆ ಅಂತಂದೇಳಿ ಶಾಸಕರು ಹೇಳಿದ್ದಾರೆ. ಅದು ಮುಂದಿನ ದಿನದಲ್ಲಿ ಸರಿಯಾಗ್ತದೆ ಅಂತಂದೇಳಿ ಹೇಳಿದ್ದಾರೆ. ಆ ಕಾರಣದಿಂದ ಅದೊಂದು ಸರಿಯಾಗ್ತದೆ ಅನ್ನುವಂಥ ಭರವಸೆ ಇದೆ. ಅದನ್ನು ಕೂಡ ಇದು ಮಾಡಿದ್ದೀವಿ. ಮತ್ತು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಆ್ಯಂಬುಲೆನ್ಸನ್ನು ನಮ್ಮ ಸಂಸದರೇ ಕೊಟ್ಟಿರುವಂಥದ್ದು, ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳತಕ್ಕಂಥ ಜವಾಬ್ದಾರಿ ನಮ್ಮಲ್ಲಿ ಜನಗಳದ್ದಿದೆ. ಅದನ್ನು ಮುಂದಿನ ದಿನದಲ್ಲಿ ಶಾಸಕರು ಹೇಳಿದ್ದಾರೆ. ಅದನ್ನು ಕೂಡ ಅದಕ್ಕೇನು ಬೇರೆ ಬೇರೆ ಏನು ರಿಪೇರಿ ಅಥವಾ ಬೇರೆ ಏನು ಮಾಡಬೇಕು, ಅದನ್ನು ಹೇಗೆ ಸದುಪಯೋಗ ಪಡಿಸ್ಕೊಳ್ಬೇಕು ಅದ್ರ ಬಗ್ಗೆ ಮಾತಾಡಿದ್ದಾರೆ ಶಾಸಕರು.
ನೀವು ಸ್ಟಿಲ್ ಈಗ ನಮ್ಮ MP ಇದ್ದಾರಲ್ಲ, MP ಬಗ್ಗೆ ನೀವು ಹಿಂದೆ ವೇದಿಕೆಯಲ್ಲಿ ಹೇಳಿದ ಆರೋಪಗಳೇನಿದೆ ಅದನ್ನು ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳುವಂಥ ಸ್ಟೇಟ್ಮೆಂಟ್ ಹೇಳ್ತಾ ಇದ್ದೀರಾ?
MP ಬಗ್ಗೆ ನಾವು ಆರೋಪ
ಈಗ ನೀವು ಈ ಹಿಂದೆ ಹೇಳಿದ್ರಿ, ಇಲ್ಲಿ ಬಂದು ಕೇವಲ 4-5 ಜನರಿಗೆ ಮಾತ್ರ ಅವರ ಪರಿಚಯ ಇರೋದು, ಆಮೇಲೆ ಯಾರ್ದು ಅವ್ರದ್ದು ಕನೆಕ್ಷನ್ ಇಲ್ಲ, ಇಲ್ಲಿ ಕಾರ್ಯಕರ್ತರು ಯಾರು ಟಚ್ ಇಲ್ಲ, ಆಮೇಲೆ ಅವರು ಇಲ್ಲಿ ಏನೂ ಬಂದು ಮಾಡಿಲ್ಲ, ಸೊ ಈ ಥರದ ಸ್ಟೇಟ್ಮೆಂಟ್ಗಳು ಅಂದರೆ ನಾನು ಯಾಕೆ ಇದನ್ನು ಮತ್ತೆ ಎಗೇನ್ ಕೇಳ್ತೇನೆ ಅಂದರೆ, ಪಕ್ಷದ ಒಳಗೆ ಮತ್ತೆ ಗೊಂದಲ ಆಗಬಾರ್ದು, ಕಾರ್ಯಕರ್ತರು ಮತ್ತೆ ಗೊಂದಲ ಆಗಬಾರ್ದು ಅನ್ನೋ ಕಾರಣ.
ನಾವು ನಿರ್ಲಿಪ್ತ ಮನೋಭಾವನೆಯಿಂದ ನಾವು ಕೆಲಸ ಮಾಡಿರುವಂಥದ್ದು. ಕಳೆದ ನಾವು 3 ಬಾರಿನೂ ಅವರಿಗೆ ಓಟ್ ಹಾಕಿರುವಂಥದ್ದು ರಾಷ್ಟ್ರೀಯ ನಾಯಕರನ್ನು ನೋಡಿ ರಾಷ್ಟ್ರೀಯ ವಿಚಾರದಡಿಯಲ್ಲಿ ವೋಟ್ ಮಾಡಿರುವಂಥದ್ದು. ಅವ್ರ ಮನೆಗೆ ನಾನಿನ್ನೂ ಹೋಗಲಿಲ್ಲ, ಮೊನ್ನೆ ಮಾತ್ರ ಹೋಗಿದ್ದೇನೆ. ನಮಗೆ ಅವರು ಹೇಳಿದವಾಗ ನೀನು ಎಂದೂ ಕೂಡ ನಮ್ಮ ಹತ್ರ ಬರಲಿಲ್ಲ ಅಂತಂದೇಳಿ ಹೇಳುವಂಥದ್ದನ್ನು ಹೇಳಿದ್ದಾರೆ ಅವರು. ಹಾಗಾಗಿ ಅವರನ್ನು ನಾವು ಸಂಪರ್ಕದಲ್ಲಿ ಇಲ್ಲದೆ ಇರುವ ಕಾರಣದಿಂದ.